Hello guys, welcome to my new vlog. ಇವಾಗ ನೋಡ್ರಿ ಬೆಳಗ್ಗೆನೆ ಏನದ ಆಟೋ ತೊಳೆಯೋದಕ್ ಬಂದಿವ್ರಿ. ಭಾಳ ದಿವಸ ಐತ್ರಿ ನಿಂದ್ರಿಸ್ಕೇಸಿ ಕಾಯಿಪಲ್ಯ ಮಾರೋದ್ ಕಷ್ಟ ಹೋಯ್ತಿವ್ರಿ. ಲೈನಿಗೆ ಏನ್ ಭಾಳ ಹಸ್ತದಿಲ್ಲ ನಾನು. ಅದಕ್ಕೆ ಏನದ ಇವಾಗ ನಮ್ಮ ಊರ್ ಜಾತ್ರೆನ ಅದ, ಸ್ವಲ್ಪ ಗಿರಾಕಿನ ಆಗ್ತದ, ಸ್ವಲ್ಪ ಸೀಟ್ ಅದ ಅರ್ಧದ್ರಿ, ಅದನ್ನು ಮಾಡಿಸ್ಕೆ ಬರ್ಬೇಕ. ಅದ್ರ ಸಲಕ್ ಏನದ ದೇವರಾಜ ನಾವು ಗಾಡಿ ತೊಳ್ಯಕ್ ಬಂದಿವ್ರಿ ಬೆಳಗ್ಗೆನೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಡಿ ಇವಾಗ ಪೂರ್ತಿ ತೊಳೆದ್ ಬಿಟ್ಟಿವ್ರಿ ನೋಡ್ರಿ, ಹೆಂಗ್ ಕಾಣಕತ್ತದ ಗಾಡಿ, ಚಕ್ಕನಂಗ್ ಕಾಣ್ಸಕತ್ತಿದ್ರಿ. ನಡಿಪ, ಎಷ್ಟೊತ್ ಮಾಡ್ತೆ? ಓಕೆ, ಗಾಡಿ ಏನ ಸ್ಟಾರ್ಟ್ ಆಗ್ತದೇನ ಹಗ್ಗ ಹೊಡಿಬೇಕು? ಸ್ಟಾರ್ಟ್ ಆತೇನಪ್ಪ?
ಹ್ಮ್ ಅಲ್ಲೇ ಬಂದು ಸ್ವಲ್ಪ ಗರಂ ಆಗಿರುತ್ತೆ ಇಂಜನ್.
ಯಾಕಂದ್ರೆ ಗರಂ ಆಗ್ಯದಲ್ಲ ನೋಡ ಮೇಡಕ್.
ನೋಡ್ರಿ, ಹಸ ತೊಳೆದ್ವಿ. ಇವಾಗ ಅಪ್ಪ ಸ್ಟಾರ್ಟ್ ಮಾಡ್ತಾನ. ಸ್ಟಾರ್ಟ್ ಆಗಲ್ತ್ರಿ, ಸ್ಟಾರ್ಟ್ ಆಗಲ್ತ್ ಗಾಡಿ. ಇವಾಗ ಹಗ್ಗ ಬಿಡ್ತಾನ್ರಿ. ಇದೆ ಅದ ಹಗ್ಗ.
ಹೇಳಿ ಹಗ್ಗ ಹೇಳದಕ್ಕೆ
ಹಾ ಕುಂತತ್ರಿ. ಹಾ, ಚಾಲ್ ಹೋಯ್ತ್ರಿ.
ಇವಾಗ ಗಾಡಿಯಲ್ಲಿ ನಿಂದ್ರಿಸ್ಕೇಸ್ ಬಂದೀವ್ರಿ. ಇವಾಗ ಹೊಲ್ಕ್ ಹೋಗ್ಬೇಕ. ಸ್ವಲ್ಪ ಚಾರ್ಜ್ ಡೌನ್ ಆಗ್ಯದಲ್ರಿ, ಅದಕ್ಕೆ ಏನದ ಆಟೋ ಏನದ ಸ್ಟಾರ್ಟ್ ಇಟ್ಟಿವ್ರಿ. ಗಾಯ್ಸ್, ಇವಾಗ ಗಾಡಿ ಸ್ಟಾರ್ಟ್ ಮಾಡಕತ್ತೀನ್ರಿ. ಇವಾಗ ಹೊಲಕ್ಕೆ ಹೋಗ್ಬೇಕು. ಹೊಲಕ್ಕೆ ಹೋಗಿ ಮಿಷಿನ್ ಯಾವಾಗ ಬರ್ತಂತ ನೋಡ್ಬೇಕಷ್ಟೇ. ಅದಕ್ಕೆ ಸ್ವಲ್ಪ ಜಲ್ದಿ ಹೊಲಕ್ಕೆ ಹೋಗಿ ಬರ್ತೀನಿ. ಲೇಟ್ ಇತ್ತಪ್ಪ ಅಂದ್ರೆ ಯಾದಗಿರಿಗೆ ಹೋಗ್ತೀನಿ, ಇಲ್ಲಪ್ಪ ಅಂದ್ರೆ ಅದಿಟ್ಟು ಕವಳೆ ಗದ್ದೆ ಏನದ ಕೋಸ್ಬಿಟ್ಟೆ ಹೋಗ್ಬೇಕು. ಇವಾಗ ನಾವು ಹೊಲಕ್ಕೆ ಬಂದೀನಿ. ಮಿಷಿನ್ ಏನದ ಅಲ್ಲಿ ನಡ್ದದ್ರಿ. ನಮ್ಮ ಗದ್ದೆಗೆ ಯಾವಾಗ ಬರ್ತಂತ ಗೊತ್ತಿಲ್ಲ, ನೋಡಮ್ಮ. ಬಂತಂದ್ರೆ ಚಲೋ ಅದ, ಒಂದ್ ಕಡೆ ಕೆಲಸ ಚಟ್ಪಟ್ ಆಗಿಬಿಡ್ತದ. ಮಿಷಿನಲ್ಲಿ ಕೊಯ್ಯಕತ್ತದ್ರಿ ಅಲ್ಲಿ. ಇಲ್ಲ ರಾಸಿ ನೋಡ್ರಿ ಮಾಡಿ ಹಾಕ್ಯಾರ. ಗಾಯ್ಸ್, ಇವಾಗ ಇಲ್ಲಿ ಮಿಷಿನ್ ಅದ ನೋಡ್ರಿ. ಅದೇನದ ಅಲ್ಲಿ ಒಂದು ಮೂರ್ ಮಡಿ ಅವ್ರಿ, ಇನ್ನೊಂದು ಅರ್ಧ ತಾಸ ಆತದ. ಮತ್ತ್ ಈ ಕಡೆ ತೆಳಗ ಒಂದ್ ಮೂರ್ ಮಡಿ ಅವ, ಅವಿಸ್ ಕೊಯ್ಕಿಂದ ಕೇಸ್ ಏನದ ನಮ್ ಗದ್ದಿಗೆ ಬರ್ತಾರ ಅಂತ. ಅಂದ್ರ ಇವತ್ ಕಟ್ ಮಾಡ್ತಾರ ಎಷ್ಟೊತ್ತಿದ್ರು. ಆ ಈ ಗದ್ದೆ ಕೊಯ್ದ ಕೇಸ ಮತ್ತೆ ಯಾದಗಿರಿಗೆ ಹೋಗ್ಬೇಕು. ಮಿಷಿನ್ ಅಂತ ಆ ಕಡೆ ಹೋಯ್ತ್ರಿ. ಆ ಸಾಯಂಕಾಲ ಆರ್ ಗಂಟೆ ಮ್ಯಾಗ ಕೊಯ್ತನ ಅಂತ ಹೇಳ್ಯಾರ. ಅಲ್ಲಿ ಸ್ವಲ್ಪ ಒಂದ್ ಮೂರ್ ನಾಲ್ಕು ಎಕರೆ ಏನದ ಕೊಯ್ಯೋದಾದ್ರೆ ಆ ಕಡೆ, ಅದ್ರ ಸಲಕ ಏನದ ಹೋಯ್ತು. ನಮ್ಮದಕ್ಕೆ ಸ್ವಲ್ಪ ಲೇಟ್ ಆಗ್ತದ್ರಿ ಬರ್ಲಕ್ಕ. ಇವಾಗ ಮನೆಗೆ ಹೋಗ್ತೀವ್ರಿ. ಆ ಮಿಷಿನ್ ಬರೋದಂತ ಟೈಮ್ ಅದ. ಇವತ್ತು ಸಾಯಂಕಾಲ ಬರ್ತೀನಿ ಅಂತಂದ್ರ ಅದ್ರ ಸಾಯಂಕಾಲ ಬರೋದಾಗಕ್ಕಿಲ್ಲ ಏನಪ್ಪ.
ಏನ್ ಜಗ್ಗಿ ಸ್ವಲ್ಪ ಇದ್ರೆ ಬರ್ತಾನ ಬಡನ ಜಗ್ಗಿದ್ನ.
ಹ್ಮ್ ಇಲ್ಲ, ಮೂರ್ ಎಕರೆ ಅದ. ಮೂರ್ ಎಕರೆ ಅಂದ್ರೆ ನಾಲ್ಕೈದು ತಾಸು ಆತದ. ಒಟ್ಟು ಸಾಯಂಕಾಲ ಬರಕಿಲ್ಲ.
ಹ್ಮ್.
ಒಟ್ಟು ನಾಳೆ ಬೆಳಗ್ಗೆ ಬರ್ತದ ನೋಡಿ. ಮೂವರ್ ಬೇಕು ಕೊಯ್ತೀನಿ ಅಂತ ಹೇಳೇನಂತ. ಇವಾಗ ಬ್ಯಾಗಡಿ ಅದು ತಗೊ ಬಂದಿದೀವ್ರಿ. ಆ ಮಿಷಿನ್ ಕೊಯ್ದು ಆಗ್ತದ ಇದ್ರ ಕವಳೆ ಅಂದ್ ಕೇಸಿ. ಇವಾಗ ಏನದ ಬ್ಯಾಗಡಿ ಅದ ಏನದ ಅಲ್ಲಿ ಇಟ್ಟು ಕೇಸಿ ಇವಾಗ ಮನೆಗೆ ಹೋಗ್ತೀವ್ರಿ. ಇವಾಗ ನಾ ಯಾದಗಿರಿಗೆ ಹೊಂಟೇನ್ರಿ, ಸ್ವಲ್ಪ ಕೆಲಸ ಅದ. ಗಾಡಿ ಮ್ಯಾಗ ಕುಂತೇನ್ರಿ. ಇವಾಗ ಸ್ಟಾರ್ಟ್ ಮಾಡ್ಕೊಂಡು ಯಾದಗಿರಿಗೆ ಹೋಗೋದಷ್ಟೇ.
ಸ್ನೇಹಿತರೆ, ಇವಾಗ ಮನಿಗ್ ಬಂದಿಲ್ರಿ, ಯಾದಗಿರಿಗೆ ಹೋಗ್ಬಿಟ್ಟು ಫ್ರೀ ಅವ್ರ ಸಾಲಿಂತ ಬಂದಾರ ನೋಡ್ರಿ. ಆಗ ಇಲ್ಲಿ ಒಬ್ಬಕ್ ಮುಗುಡಿ ಬಂದಾಳ್ರಿ, ಈ ಕಾನಳ ಮುಗುಡಿಗೆ ಆವ ಬಂದದ.
ಯಾವ ಬಂದಿ
ಏ ಕೈಲಿಂತ ಊಸ್ತಲ್ಲೇ
ಅವ್ರ ಅವ್ವ ಕೈಲೇಸಿಂದ ಸರ್.
ಆ ಕಲ್ಲು ತೆಗಿ, ಕಲ್ಲು ಇಲ್ಲೇ ಶಾಣೆ ಮಗ.
ಇಲ್ಲ ಅವ ಬಂದದಂತ್ರಿ. ಅದ್ರ ಸಲಕ ನೋಡಕತ್ತಾನ, ಸಿಮೆಂಟ್ ಮಾತಾಕತ್ತಾನ. ಅದ ಹಂಗೆ ಅದ ಮ್ಯಾಗಲ್ ತಕ್ಕ ಕರಿನದ್ರಿ. ಇವಾಗ ಹೊಲಕ್ ಹೋಗ್ತೇನ್ರಿ, ಏನ್ ಮಿಷಿನ್ ಏನ್ ಬರ್ತದ ಇಲ್ಲ ನೋಡ್ಬೇಕಲ್ಲ, ಅದ್ರ ಸಲಕ ಏನದ ಹೊಲಕ್ ಹೋಗ್ತೀನಿ. ದೇವರಾಜ ಬಂದ ನೋಡ್ರಿ ಅಲ್ಲಿ. ಏನ್ ಮಾಡಕ್ ಹೋಯ್ದಪ್ಪ ಕಡೆ?
ಅದೇನ್ ಹಾಕ್ತಿಂತಾರ ನೋಡಕ್
ಬೋರಿಂಗ್ ಹಾಕ್ತಾರ, ಅದೇನ್ ಹಾಕಕತ್ತಾರ ಅಂತ ಹೇಳಿ. ಸಣ್ಣದ ಹಂಗೆ ಇರ್ತದ. ಸ್ನೇಹಿತರೆ, ಈಗ ಹೊಲಕ್ ಬಂದಿವ್ರಿ. ಆ, ಏನದ ಮಿಷಿನ್ ಏನದ ಅಲ್ಲಿ ನಡ್ಯಕತ್ತದ್ರಿ. ಆ ಇವಾಗ ಸಂಜೆ ತನ ಅಲ್ಲಿ ಆಗಂಗ್ ಕಾಣಿಸ್ತದ. ಅದ್ರ ಸಲಕ್ ಏನದ ಇವತ್ ಬರಕಿಲ್ಲ ಅದು.
ಹ್ಮ್ ಹ್ಮ್
ಆ ಅದಕ್ಕ ಏನದ ಇವಾಗ ಮತ್ತ ಯಾದಗಿರಿಗೆ ಹೋಗ್ಬೇಕು. ಸ್ವಲ್ಪ ಮಾಲ್ ತಗೋ ಬರೋದಿತ್ತು, ತಗೊಂಡ್ ಬರ್ಲಿಲ್ಲ. ಸ್ವಲ್ಪ ಜಲ್ದಿ ಬಂದೀವಿ ನಾವು. ಆ ಸ್ವಲ್ಪ ಇವಾಗ ಗಾಡಿ ಬರ್ತದ ಹೊಲಕ್ಕ ಅನ್ನಂಗೈತ್ ನಮ್ಗ. ಇವಾಗ ಮತ್ತ ಯಾದಗಿರಿಗೆ ಹೋಗ್ಬೇಕ್ರಿ, ಆಟೋ ತಗೊಂಡ್ ಹೋಗ್ತೀವ್ರಿ ಈ ಸಲ. ಯಾರು ಬರ್ತೀರಿ ಇಬ್ಬರ್ದು?
ನಾನು.
ಸ್ನೇಹಿತರೆ, ಟೈಮ್ ಏಳುವರೆ ಆಗಿದ್ರಿ. ಇವಾಗ ನಾವಿದ್ದೀವ್ರಿ ಯಾದಗಿರಿಯಾಗ. ಎಲ್ಲ ಮಾಲ್ ಅದು ತಗೊಂಡ್ ಕೇಸ್ ಕುಂತೀವ್ರಿ. ದೇವರಾಜನ ಏನಾದ ಹಿಂದ ಕುಂತನ್ರಿ, ಬ್ಯಾಡ ಅಂದ್ರನು ಬಂದಾನ. ಆ, ನಾವಿದ್ದೀವ್ರಿ ಈಗ ಯಾದಗಿರಿ ಗಾಂಧಿ ಚೌಕಿನ ಬಲ್ಲಿ ರೀ. ನೋಡ್ರಿ ಯಾದಗಿರಿ ನೈಂಟಿ ವ್ಯೂ ಹೆಂಗ್ ಕಾಣಕತ್ತದಂತ. ಇದು ಗಾಂಧಿ ಚೌಕ್ ರೀ. ಅದೇ ರೀ. ಹ್ಮ್ ಮನಿಗ್ ಬಂದೇವ್ರಿ ಇವಾಗ. ಹೊಸ ಸಾಮಾನುಗಳು ಏನದ ಇಳಸಕತ್ತಾರ್ರಿ. ಇವಾಗ ನಾನು ಇಳಿಸ್ತೇನ್ರಿ ಸಾಮಾನುಗಳು. ಲೇಟ್ ಆತ, ಯಾಕಂತಂದ್ರ ಟ್ರ್ಯಾಕ್ಟರ್ ಹೋಗ್ತಾವ್ರಿ.